ಎಸ್ ಕೆ ಬಳಿ ಬಬಲಾದಿ ಗಂಗಯ್ಯಪ್ಪ ದೇವಸ್ಥಾನದಲ್ಲಿ ಕಳವು ಐದು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಆಭರಣಗಳು ಕಳವು ಬಾಗಲಕೋಟೆ ಜಿಲ್ಲೆಯ ಬೆಳಕಿ ತಾಲೂಕಿನ ಕೊಪ್ಪ ಎಸ್ ಕೆ ಗ್ರಾಮದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವ ಪ್ರಸಿದ್ಧ ಬಬಲಾದಿ ಸದಾಶಿವ ಗಂಗಯ್ಯಪ್ಪ ದೇವಸ್ಥಾನದಲ್ಲಿ ಮಹತ್ವದ ಕಳವು ನಡೆದಿದೆ ಸುಮಾರು ಹನ್ನೊಂದು ದಿನಗಳ ಹಿಂದಿಗೆ ಇಲ್ಲಿ ಜಾತ್ರೆ ಹಾಗೂ ರಥೋತ್ಸವ ವಿಜೃಂಭಣೆಯಿಂದ ನಡೆದಿತ್ತು ಇತ್ತೀಚೆಗೆ ದೇವಸ್ಥಾನದಲ್ಲಿ ಪೂಜೆ ಮಾಡುವ ವೇಳೆ ಮಠದ ಪೂಜಾರಿ ದೇವರ ಮೂರ್ತಿಗಳು ಕಾಣೆಯಾಗಿರುವುದನ್ನು ಗಮನಿಸಿ ತಕ್ಷಣವೇ ಗ್ರಾಮಸ್ಥರಾದ ಹಾಗೂ ಹಿರಿಯರೊಂದಿಗೆ ಈ ವಿಷಯವನ್ನು ಹಂಚಿಕೊಂಡ್ರು ಗಂಗಯ್ಯಪ್ಪನ ಮೂರ್ತಿ ಚಂದ್ರಮ್ಮ ತಾಯಿ ಮೂರ್ತಿ ಹಾಗೂ ದೇವಸ್ಥಾನದ ಬೆಳ್ಳಿ ಆಭರಣಗಳು ಸುಮಾರು ಐದು ಲಕ್ಷ ಮೌಲ್ಯದ ಕಣಬಟ್ಟು ಕೋರಿ ಮೀಸೆ ಸೇರಿ ಅನೇಕ ವಸ್ತುಗಳು ಕಳ್ಳತನವಾಗಿದೆ ಎಂದು ಶಂಕಿಸಲಾಗಿದೆ ಗ್ರಾಮಸ್ಥರು ತಕ್ಷಣವೇ ಒನ್ ಒನ್ ಟೂ ಎಂಬ ತುರ್ತು ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ ಸ್ಥಳಕ್ಕೆ ಪೊಲೀಸರು ಬಂದು ತನಿಖೆ ಕೈಗೊಂಡಿದ್ದು ಬೆರಳಚ್ಚು ತಜ್ಞರು ಕೂಡ ಭೇಟಿ ನೀಡಿ ತನಿಖೆಗೆ ನೆರವಾಗಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ಮನಿ ಹಾಗೂ ಸಿಪಿಐ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಾರೆ ಅಧಿಕಾರಿಗಳು ಒಂದು ವಾರದೊಳಗೆ ಕಳುವಾದ ದೇವರ ಮೂರ್ತಿಗಳು ಹಾಗೂ ಆಭರಣಗಳನ್ನ ಪತ್ತೆ ಹಚ್ಚಿ ಮರಳಿಸುತ್ತೇವೆ ಎಂಬ ಭರವಸೆಯನ್ನ ಗ್ರಾಮಸ್ಥರಿಗೆ ನೀಡಿದ್ದಾರೆ ಸ್ಥಳದಲ್ಲಿ ಗ್ರಾಮದ ಹಿರಿಯರು ರುದ್ರಗೌಡ ಗೌಡರ್ ಮಲ್ಲಿಕಾರ್ಜುನ ಪರಡ್ಡಿ ಗಂಗಯ್ಯ ಹಿರೇಮಠ ಈರಣ್ಣ ಮಲಗಾನ್ ಸದಾಶಿವ ಬಡಕಲ್ ಬಸಪ್ಪ ಇಟಗಿ ಮತ್ತಿತರರು ಉಪಸ್ಥಿತರಿದ್ದರು ಗ್ರಾಮಸ್ಥರು ದೇವರ ಮೂರ್ತಿಗಳ ಪುನಃ ಪೂಜಾ ಕಾರ್ಯ ಪುನರಾರಂಭವಾಗಲಿ ಎಂಬ ಆಶಯದಲ್ಲಿದ್ದಾರೆ ಸ್ಥಳೀಯರು ಪೊಲೀಸ್ ಇಲಾಖೆಯಿಂದ ಶೀಘ್ರವಾದ ನ್ಯಾಯವನ್ನ ನಿರೀಕ್ಷಿಸುತ್ತಿದ್ದಾರೆ ಈ ನಮ್ಮ ಸೇವಾ ಸಮಿತಿ ವತಿಯಿಂದ ನಾವು ರುದ್ರಗೌಡರು ಅಂತೇಳಿ ನಾವು ಈ ಸೇವಾ ಸಮಿತಿಯ ಒಬ್ಬರು ಸದಸ್ಯರು ನಮ್ಮ ಅಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ ಪರೆಡ್ಡಿ ಅಂತೇಳಿ ನಾವು ಇಲ್ಲಿ ಮೊನ್ನೆ ರಾತ್ರಿ ಐದು ಗಂಟೆಗೆ ಇಲ್ಲಿ ಅರ್ಚಕರು ಬಂದು ಪೂಜೆ ಮಾಡುವ ಟೈಮ್ ಅವರು ಮೂರ್ತಿಗಳ ಕಳವಾದ್ಮೇಲೆ ಅವರಿಗೆ ಕಂಡು ಬಂದ ಕೂಡಲೇ ಅವರು ಹಿರಿಯರಿಗೆಲ್ಲರಿಗೂ ಹೇಳಿದರು ನಾವು ಹಿರಿಯರು ಹುಟ್ಟರು ಕೂಡಿ ಪೊಲೀಸರಿಗೆ ತಿಳಿಸಿ ಅವರು ಎಲ್ಲರೂ ಕೂಡಿ ಬಂದು ಬೆರಳ ಸುತ್ತಜ್ಞರು ಮತ್ತು ಸ್ಕ್ವಾಡು ಡಾಗ್ ಸ್ಕ್ವಾಡು ಎಲ್ಲರೂ ಬಂದು ಇದನ್ನು ಪರಿಶೀಲನೆ ಮಾಡಿ ಹೋಗಿದ್ದಾರೆ ಅದು ಸ್ವಲ್ಪ ದಿಕ್ಕು ತೋರಿಸಿದೆ ಅದು ಯಾವ ದಿಕ್ಕಿಗೆ ಹೋಗ್ಯದ ಏನು ಅನ್ನೋದನ್ನು ಅವರು ಇನ್ವೆಸ್ಟಿಗೇಷನ್ ಮಾಡಿ ಸಿ ಪಿ ಐ ಸಾವಿರ ಮೈ ಸನ್ಮಣಿ ಅಂತೇಳಿ ಅದನ್ನು ನಮಗೆ ಕಂಡು ಹಿಡದ ಕೊಡ್ತೀವಿ ಯಾವುದೇ ಪರಿಸ್ಥಿತಿ ಒಂದು ವಾರದಾಗ ನಿಮ್ಮ ಮೂರ್ತಿಗಳನ್ನ ನಿಮಗೆ ಕೊಡ್ತೀವಿ ಕಳ್ಳರ್ ಹಿಡಿತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ ಆದ್ರೆ ಈ ದೇವ್ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಇದು ಗುರು ಗಂಗಾಧರ ಮುತ್ಯ ಹಿಂದೆ ನಮಗೆ ಈ ಮೂರು ತಲೆಮಾರಿನಿಂದ ನಿಂದ ಇಲ್ಲಿ ಪೂಜೆ ಮಾಡಿ ಇಲ್ಲೊಂದು ಕಲ್ಲು ಇಟ್ಟೋಗಿದ್ರು ಆ ಕಲ್ಲ ಈಗ ನಾವು ಪೂಜೆ ಮಾಡ್ಕೊತ ಬಂದು ಇವತ್ತು ನಮ್ಮದು ಇಲ್ಲಿ ಆರ್ ಸಿ ಸೆಂಟ್ರಿ ಇಲ್ಲೇ ಹರಗ್ಲಿ ಕೇಳಿವಿ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಈ ದೇವಸ್ಥಾನವನ್ನು ದೊಡ್ಡ ಪ್ರಮಾಣ ಹೇಳಿ ಕಿಸಿಂದ ಎಲ್ಲರೂ ಕೂಡ್ಕೊಂಡು ಇದಕ್ಕೆ ದೇಣಿಗೆ ಕೊಟ್ಟುಕೊಟ್ಟು ಈಗಾಗಲೇ ಒಂದು ನಿಯರ್ ಅಬೌಟ್ ಒಂದು ಕೋಟಿ ತನಕ ಇದನ್ನ ನಾವು ಖರ್ಚು ಮಾಡಿದ್ದೀವಿ ಇಲ್ಲೇ ದೇವಸ್ಥಾನ ಚಲೋ ನೆಡದದ ಆ ಶಕ್ತಿ ಆ ಗಂಗಾಧರ ಮುಕ್ತ ಹತ್ರ ಐತಿ ಅದರ ಮೂರ್ತಿಗಳು ಸಿಗ್ತಾವೋ ಅನ್ನೋ ಭರವಸೆಯ ಮೇಲೆ ನಾವು ಎಲ್ಲ ಬಂದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಾವು ಭಾಳ ವಿಶ್ವಾಸ ಇಟ್ಟಿವಿ ಮೌಲ್ಯದ ಐದು ಲಕ್ಷ ರೂಪಾಯಿ ಎರಡು ಮೂರ್ತಿಗಳು ಕೂಡಿ ಒಂದು ಚಂದ್ರೌತಾಯ್ ಒಂದು ಗುರು ಗಂಗಾಧರ ಮೂರ್ತಿ ಅಂದು ಉಳಿದದ್ದು ಅಲ್ಲಿ ತಾಳಿ ಮತ್ತು ನತ್ತು ಎಲ್ಲ ಇದ್ದು ಅವನೇನು ಓದಿಲ್ಲ ಎಲ್ಲ ಅದಾವ ಅವು ಇನ್ನೇನು ಒಂದು ಎರಡು ಕಣಬಟ್ಟು ಒಂದು ಕೋರಿ ಮೀಸೆ ಅವು ಬೆಳಿವು ಅವನು ಓದಾರ ಆದ್ರೆ ಬರ್ತಾವ ಅನ್ನೋ ಒಂದು ಭರವಸೆ ನಮಗೈತಿ ಇದು ದೇವಸ್ಥಾನ ಹೆಂಗೈತಪ್ಪ ಇದು ಬೆಂಕಿ ಬಬಲಾದಿ ಅನಿಸಿಕೊಂಡಲ್ಲ ಅಲ್ಲಿ ನಾವು ಪೂಜೆ ಮಾಡಬೇಕಾದ್ರೆ ಅಲ್ಲಿ ಸ್ವಾಮಿಗಳು ಇದ್ದವರ ಹತ್ತಬೇಕು ಅವರ ಪೂಜೆ ಮಾಡಬೇಕು ಆ ರೀತಿ ಒಂದು ಇದು ಇದೆ ನಾವು ಯಾರೂ ಆ ಗದ್ದಿಗೆ ಮೇಲೆ ಹತ್ತಂಗಿಲ್ಲ ನಾವು ಏನೂ ಮಾಡೋಂಗಿಲ್ಲ ಈ ರೀತಿಯಾದ ಒಂದು ಶಕ್ತಿ ಅದಕ್ಕೆ ಐತಿ ಅನ್ನೋ ಉದ್ದೇಶಕ್ಕೆ ನಮ್ಮ ಈ ಬಡ್ಡಗಿಂದ ಇದೆ ನೀವು ನಮ್ಮ ಹಿರಿಯರ ಇದ್ದಾರೆ ನಡೆದು ಬಂದಂಥ ಒಂದು ಇದು ಅದಕ್ಕೆ ನಾವು ಭರವಸೆ ಭಾಳ ಇಟ್ಟಿವಿ ಸಿಗ್ತತಿ ಅನ್ನೋ ಆಶೆ ಐತಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀವಿ ಓಕೆ ಸರ್ ಥ್ಯಾಂಕ್ ಯು